ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತೊಂದು ಅಪರೂಪದ ವಿಷಯ, ಅವಶ್ಯವಾಗಿ ಇದನ್ನು ನೀವು ಕೇಳಿದ್ಮೇಲೆ ಅನುಷ್ಠಾನ ಮಾಡಲೇಬೇಕು. ಮಾಡಿದರೆ ಖಂಡಿತ ಧನಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಯಾಕೆಂದರೆ ಧನಲಕ್ಷ್ಮಿ ಪೂಜೆಯ ಬಗ್ಗೆನೇ ಈ ಸಂಚಿಕೆ ಹೊರಟಿರೋದು. ಇದು ಯಾವಾಗ ಮಾಡೋ ಪೂಜೆ? Naraka Chaturdashi ಆಯಿತು ಆಚರಣೆ, ಸೀದಾ ಬಲಿಪಾಡ್ಯಮಿನೇ ನೆನಪಾಗುತ್ತೆ, ಮಧ್ಯದ ಅಮಾವಾಸ್ಯೆ ಮರ್ತು ಹೋಗ್ಬಿಡುತ್ತೆ. ಆದರೆ ಅಮಾವಾಸ್ಯೆ ಇದೆಯಲ್ಲ, ಅವತ್ತಿನ ದಿವಸ ತಪ್ಪದೇ ಲಕ್ಷ್ಮೀ ಪೂಜೆ ಮಾಡಬೇಕು. ಅದು ಕೂಡ ಪ್ರದೋಷ ಕಾಲದಲ್ಲಿ, ಅಂದರೆ ಸಂಜೆ ಆದಮೇಲೆ ಮಾಡುವಂಥ ಪೂಜೆ ಏನಿದೆ ಬಹಳ ವಿಶೇಷ ಪೂಜೆ. ಯಾಕೆ ಇಷ್ಟೊಂದು ಮಹತ್ವ ಕೊಟ್ಟಿದ್ದಾರೆ ಈ ಧನಲಕ್ಷ್ಮಿ ಪೂಜೆಗೆ ಅಂದರೆ, ಅದು ಚಾತುರ್ಮಾಸ್ಯ ಕಾಲ ನಮಗೆ ಗೊತ್ತು, ದೇವ್ರ ನಿದ್ರೆ ಜಾರಿರ್ತಾನೆ. ಒಂದು ಧರ್ಮಶಾಸ್ತ್ರ ಏನಿದೆ, ಹೆಂಡತಿ ಗಂಡ ತಾನು ಮಲಗದ ಮೇಲೆ ತಾನು ಮಲಗಬೇಕು, ಆದರೆ ಹೇಳೋದು ಮಾತ್ರ ಗಂಡನಿಗಿಂತ ಮುಂಚೆ ಹೇಳ್ಬೇಕು. ಇದನ್ನು ಲಕ್ಷ್ಮೀದೇವಿ ಅವಶ್ಯವಾಗಿ ಪಾಲಿಸ್ತಾಳೆ. ಇವತ್ತಿನ ದಿವಸ ಅಂದರೆ ಅಮಾವಾಸ್ಯೆ ಏನಿದೆಯಲ್ಲ, ಅವತ್ತು ಲಕ್ಷ್ಮಿ ತಾನು ಎಚ್ಚರಗೊಳ್ತಾಳೆ, ಎದ್ದು ಬಿಡ್ತಾಳೆ. ಒಂದು ಮಾತಿದೆ, ಕ್ಷೀರ ಸಮುದ್ರ ಮಥನ ಆದಾಗ ಲಕ್ಷ್ಮೀದೇವಿ ಬಂದ್ಲು ಹೊರಗಡೆ, ಆ ಬಂದಿದ್ದ ದಿವಸನೇ ಈ ದಿವಸ ಅಂತ. ಹಾಗಾಗಿ ಲಕ್ಷ್ಮಿ ಆಗ್ತಾನೆ ಎಲ್ಲ ತುಂಬಿಸ್ಕೊಂಡು ಮೇಲೆ ಸಮುದ್ರದಿಂದ ಬಂದಿದ್ದಾಳೆ. ತಕ್ಷಣ ಅವಳನ್ನು ನಾವು ಹಿಡ್ಕೊಂಡ್ಬಿಡ್ಬೇಕು, ಚೆನ್ನಾಗಿ ಸಂಪತ್ತನ್ನ ನಾವು ಪಡ್ಕೊಳ್ಬೇಕು ಅಂತಾದ್ರೆ ಈ ಧನಲಕ್ಷ್ಮಿ ಪೂಜೆಯನ್ನ ಮಾಡಲೇಬೇಕು. ಅದರಲ್ಲೂ ಯಾರು ಬಿಸ್ನೆಸ್ ನಡೆಸ್ತಾ ಇರ್ತಾರೆ ಅಂಥವ್ರಿಗಂತೂ ಒಳ್ಳೆ ದಿವಸ. ವರ್ಷವಿಡೀ ತಾವು ಏನೇನು ಸಂಪಾದನೆ ಮಾಡಿರ್ತಾರೆ ಅದೆಲ್ಲ ಲೆಕ್ಕ ಪೂರ್ತಿ ಮಾಡಿ ಬರೆದು ಹೊಸದಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಆರಂಭಿಸಿದ್ರು ಖಂಡಿತ ಒಳ್ಳೇದಾಗತ್ತೆ. ಆ ನಿಟ್ಟಿನಲ್ಲಿ ಅವರುಗಳು ವಿಶೇಷವಾಗಿ ಇಂಥ ಪೂಜೆಯನ್ನ ಇಂದಿನ ದಿವಸ ಮಾಡಲೇಬೇಕು. ಅದರಲ್ಲಿ ಪೂಜಾ ಕ್ರಮವನ್ನ ಮಾಡೋದಾಗ ಏನ್ ಮಾಡಬೇಕು ಧನಲಕ್ಷ್ಮಿ ಪೂಜೆಯನ್ನ ಅಂದಾಗ, ಎಲ್ಲ ಕಡೆ ದೀಪವನ್ನ ಬೆಳಗ್ಬೇಕು ಸಂಜೆ ಹೊತ್ತು. ಎಲ್ಲ ಕಡೆ ಅಂತಂದ್ರೇನು, ಮನೆಯಲ್ಲಿ ದೇವ್ರ ಮನೆ ಇರುತ್ತೆ, ದೇವ್ರ ಮನೆ ಮುಂದೆ ತುಳಸಿ ಗಿಡ ಇರುತ್ತೆ, ಅದರ ಮುಂದೆ, ಈ ರೀತಿ ಎಲ್ಲೆಲ್ಲಿ ದೇವತಾ ಸನ್ನಿಧಾನ ಇದೆಯೋ ಅಲ್ಲೆಲ್ಲ ಮುಂದೆ ಒಂದೊಂದು ದೀಪವನ್ನು ಹಚ್ಚಬೇಕು ಸಂಜೆ ಹೊತ್ತು. ಅದಕ್ಕೆ ಸುಖರಾತ್ರಿ ಅಂತಲೇ ಹೆಸರಂತೆ. ಅವತ್ತಿನ ದಿವಸ ನೀವು ಸುಖವಾಗಿ ಅನಾಯಾಸವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ರ ನಿಮ್ಮ ಪ್ರತಿ ರಾತ್ರಿನೂ ಸುಖರಾತ್ರಿಯಾಗಿ ಮುಂದೆ ಕಳೆಯುತ್ತೆ ಅಂತ. ಈ ರೀತಿಯಲ್ಲಿ ಲಕ್ಷ್ಮಿಯ ದಿವ್ಯ ಅನುಗ್ರಹಕ್ಕೆ ಅದೊಂದು ಕಾರಣ. ಅವತ್ತು ಮನೆಯಲ್ಲಿ ದೀಪವನ್ನು ಹಚ್ಚಿದ ಮೇಲೆ ಸಂಭ್ರಮ ಆಚರಣೆ ಮಾಡ್ಬೇಕು. ಯಾಕೆ? ಲಕ್ಷ್ಮಿ ಮನೆಗೆ ಬರ್ತಾಳೆ ಅಂತ. ಹಿಂದೆ Naraka Chaturdashi ದಿವಸ ಕೃಷ್ಣನಿಗೆ ಪ್ರೀತಿಯಾಗಿರುತ್ತೆ, ನಂತರ ಬಲಿಪಾಡ್ಯಮಿ ವಾಮನನಿಗೆ ಪ್ರೀತಿಯಾಗಿರುತ್ತೆ, ಮಧ್ಯದಲ್ಲಿ ಲಕ್ಷ್ಮಿ ಮನೆಗೆ ಬರ್ತಾಳೆ. ಅದರಿಂದ ಲಕ್ಷ್ಮಿ ಬಂದ್ರೆ ಯಾರು ಬೇಡ ಅಂತ, ಖಂಡಿತ ಬೇಕೇ ಬೇಕು ಅವಳು ಮುಖ್ಯವಾಗಿ. ಆದ್ರಿಂದ ಲಕ್ಷ್ಮಿ ಮನೆಗೆ ಬರ್ತಾಳೆ ಅಂದಾಗ ಬಹಳ ಸಂತೋಷದಿಂದ ಅದನ್ನ ಆಚರಿಸ್ಬೇಕು. ಇನ್ನು ಲಕ್ಷ್ಮೀ ಪೂಜೆಯನ್ನ ಸಂಜೆ ಹೊತ್ತು ಮಾಡೋದಿದೆ ಅಂತ ನಾ ಹೇಳಿದೆ. ಬೆಳಗ್ಗಿನ ಜಾವದಲ್ಲಿ ಮಡಿಯಾಗಿ ದೇವರ ಪೂಜೆಯನ್ನು ಮಾಡಿ ಲಕ್ಷ್ಮೀ ಪೂಜೆಯನ್ನ ವೈಭವದಿಂದ ಬೆಳಗ್ಗೆನೂ ಆಚರಿಸ್ತಾರೆ. ಆದರೆ ಸಂಜೆ ಹೊತ್ತು ಮಾತ್ರ ಇನ್ನೂ ವಿಶೇಷ. ಹೇಗೆ ಈ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಲಕ್ಷ್ಮಿಯನ್ನ ಅರ್ಚನೆ ಮಾಡ್ತೀರೋ ಅಥವಾ ಮಿಕ್ಕಿದ ಸಂದರ್ಭಗಳಲ್ಲಿ ಲಕ್ಷ್ಮೀ ಪೂಜೆಗೆ ಮಹತ್ವ ಇದೆಯೋ ಅದಕ್ಕಿಂತ ಜಾಸ್ತಿ ಮಹತ್ವನೇ ಇದಕ್ಕಿದೆ ಅಂತ ಹೇಳ್ಬೋದು. ಅಷ್ಟು ಮಹತ್ವವನ್ನು ಪುರಾಣಗಳಲ್ಲಿ ಇದಕ್ಕೆ ಕೊಟ್ಟಿದ್ದಾರೆ. ಇನ್ನು ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡಬೇಕಾದ್ರೆ ನಾರಾಯಣನನ್ನು ಮರೆಯೋ ಹಾಗಿಲ್ಲ, ಜೊತೆಗೆ ಮಾಡಬೇಕು. ಇನ್ನು ಗೆಜ್ಜೆ ವಸ್ತ್ರ, ಬಂಗಾರದ ಆಭರಣ, ಹೂಮಾಲೆ ಇದನ್ನೆಲ್ಲ ಮಾಡಬೇಕು. ಇನ್ನು ಮಂಗಳಾರತಿಯನ್ನು ಮಾಡಬೇಕಾದ್ರೆ ಒಂದು ಕ್ರಮ ಲಕ್ಷ್ಮೀದೇವಿಗೆ ಏನು, ಅರಶಿನ ಕುಂಕುಮದ ನೀರನ್ನು ಹಾಕಿ ಎರಡು ದೀಪವನ್ನ ಇಟ್ಟು ನೀರಾಜನವನ್ನ ಮಾಡಬೇಕು. ಮತ್ತೆ ಪಾಯಸ, ಭಕ್ಷ್ಯ, ಭೋಜ್ಯ ಇದನ್ನೆಲ್ಲ ಮಾಡಬೇಕು. ಕೆಲವರಂತೂ ಈ ಅಮಾವಾಸ್ಯೆ ದಿವಸ ಉಪವಾಸ ಇರ್ತಾರೆ ಸಂಜೆ ತನಕ, ಲಕ್ಷ್ಮೀ ಪೂಜೆ ಮಾಡೋವರೆಗೂ ಉಪವಾಸ. ಅದು ಶ್ರೇಷ್ಠವೂ ಕೂಡ ಹೌದು. ಯಾಕೆಂದ್ರೆ ಅವತ್ತಿನ ದಿವಸ ಚಿಕ್ಕ ಮಕ್ಕಳು ಮತ್ತೆ ತುಂಬಾ ಕೈಲಾಗದೆ ಇರೋರು ತಾವು ಸ್ವಲ್ಪ ಆಹಾರವನ್ನ ತಗೊಳ್ತಾರೆ. ವಸ್ತುತಃ ಅವರಿಗೆ ಸಾಧ್ಯವಾದ ಅವರು ಕೂಡ ಉಪವಾಸವನ್ನು ಮಾಡಬೇಕು. ಇನ್ನು ಮಿಕ್ಕಿದವರು ವಿಶೇಷವಾಗಿ ಲಕ್ಷ್ಮಿಯ ಅನುಗ್ರಹ ಬೇಕು ಅಂತ ಇದ್ದವರು ಅಮಾವಾಸ್ಯೆ ದಿವಸ ಪ್ರದೋಷ ಕಾಲದವರೆಗೆ ಉಪವಾಸವನ್ನು ಮಾಡಿ ನಂತರ ಲಕ್ಷ್ಮೀ ಪೂಜೆಯನ್ನು ಮಾಡಿ ಆಮೇಲೆ ಸ್ವೀಕಾರ ಮಾಡ್ತಾರೆ. ಅದರಲ್ಲೂ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಕ್ಷೀರಾಭಿಷೇಕ ಬಹಳ ವಿಶೇಷ. ಅವತ್ತಿನ ದಿವಸ ಲಕ್ಷ್ಮೀ ನಾರಾಯಣ ಪ್ರತಿಮೆಗೆ ಹಾಲಿನಿಂದ ಅಭಿಷೇಕ ಮಾಡೋದು ಅಂತಂದ್ರೆ ಮನೆಯಲ್ಲಿ ಸಮೃದ್ಧಿಯ ಸಂಕೇತ. ಹಾಲು ಉಕ್ಕಿದ್ರೆ ಸಂತೋಷ. ಅದೇ ರೀತಿ ಹಾಲಿನ ಅಭಿಷೇಕ ಅವತ್ತಿನ ದಿವಸ ಲಕ್ಷ್ಮೀನಾರಾಯಣಗೆ ಮಾಡಿಸಿದ್ರೆ ಆಗ ಮನೆಯಲ್ಲಿ ಸಮೃದ್ಧಿಯ ಸಂಕೇತವಾಗಿ ಒಳ್ಳೆಯ ಸಂಪತ್ತು ಸಿಗತ್ತೆ. ಹೀಗೆ ಸಾಯಂಕಾಲ ತನಕ ಉಪವಾಸವನ್ನ ಮಾಡೋದಿದೆ. ಏನೇ ಆಗಲಿ ಸ್ನಾನವನ್ನಾದರೂ ಮಾಡಿ ಪೂಜೆ ಮಾಡಬೇಕು. ಬೆಳಗ್ಗೆ ಒಂದು ಹೊತ್ತು ಸ್ನಾನ ಆಗಿರುತ್ತೆ, ಆದರೆ ಸಂಜೆ ಹೊತ್ತು ಲಕ್ಷ್ಮೀ ಪೂಜೆಯನ್ನು ಮಾಡುವ ಮುಂಚೆ ಸ್ನಾನವನ್ನ ಮಾಡಿ ಪೂಜೆ ಮಾಡಿದ್ರೆ ಬಹಳ ಶ್ರೇಷ್ಠ. ಅದೇನು ಭಾವನೆ ಅಂದ್ರೆ, ಉತ್ಥಾನ ದ್ವಾದಶಿ ದಿವಸ ಕ್ಷೀರ ಸಮುದ್ರದಿಂದ ದೇವರು ಸಂಜೆ ಹೊತ್ತು ಎದ್ದು ಬರ್ತಾನಂತೆ. ಅದೇ ರೀತಿ ಇಂದಿನ ದಿವಸ ಅಮಾವಾಸ್ಯೆ ದಿವಸ ಸಂಜೆ ಹೊತ್ತು ಲಕ್ಷ್ಮೀ ದೇವಿ ಎದ್ದು ಬರ್ತಾಳೆ ಅಂತ. ಈ ರೀತಿಯಲ್ಲಿ ವಿಶೇಷವಾಗಿ ಈ ದೀಪಾವಳಿಯ ಅಂಗವಾಗಿ ಲಕ್ಷ್ಮೀ ಪೂಜೆ ಹಾಗೆ ಕುಬೇರನ ಪೂಜೆಯನ್ನು ಮಾಡೋದಿದೆ. ಅದು ಲಕ್ಷ್ಮಿ ಅಂದ ಕೂಡಲೇ ಲಕ್ಷ್ಮೀ ಕುಬೇರನ ಮುಖಾಂತರ ನಮಗೆ ಅನುಗ್ರಹವನ್ನು ಮಾಡ್ತಾಳೆ. ಕುಬೇರ ಪೂಜೆಯನ್ನು ಇಂದಿನ ದಿವಸ ಮಾಡೋದಿದೆ. ಹೀಗೆ ಪ್ರದೋಷ ಕಾಲದಲ್ಲಿ ತಪ್ಪದೆ ಲಕ್ಷ್ಮೀ ಪೂಜೆಯನ್ನ ಎಲ್ಲರೂ ಮಾಡಿ ವಿಶೇಷವಾಗಿ ಲಕ್ಷ್ಮಿಯ ಅನುಗ್ರಹವನ್ನ ಪಡೆದುಕೊಳ್ಳಿ. ಇನ್ನು ಮತ್ತೊಂದು, ಯಾವಾಗ ಈ ಅಮಾವಾಸ್ಯೆ ದಿನ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾನೋ ಅದ್ರ ಜೊತೆಗೆ ಇನ್ನೂ ಒಂದಿಷ್ಟು ಮಾಡಿದ್ರೆ ಲಕ್ಷ್ಮಿಗೆ ತುಂಬ ತೃಪ್ತಿ ಅಂತೆ. ಏನು ಮಾಡಬೇಕು? ಅಮಾವಾಸ್ಯೆ ದಿನ ಸ್ನಾನ ಮಾಡಿ ಈ ಪಿತೃಗಳಿಗೆ ತೃಪ್ತಿ ಆಗೋ ಥರ ತರ್ಪಣ ಅಂತ ಇರುತ್ತೆ, ಅದನ್ನು ಕೊಡ್ಬೋದು. ಬಹಳ ತೃಪ್ತಿ ಆಗುತ್ತೆ, ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಅಷ್ಟೇ ಅಲ್ಲ, ಯಾರು ಒಳ್ಳೆಯ ವಿದ್ವಾಂಸರಿಗೆ, ಜ್ಞಾನಿಗಳಿಗೆ, ಅಂಥವರಿಗೆ ಶ್ರೇಷ್ಠವಾದ ದಾನಗಳನ್ನು ನೀಡಿ, ತುಂಬ ಕಷ್ಟದಲ್ಲಿರೋರಿಗೆ ಸಹಾಯವನ್ನು ಮಾಡಿ. ಸಹಾಯ ಮಾಡಿದಷ್ಟು ಲಕ್ಷ್ಮಿ ಜಾಸ್ತಿ ನಿಮ್ಮ ಮೇಲೆ ಕಟಾಕ್ಷವನ್ನು ತೋರಿಸ್ತಾಳೆ. ಅಷ್ಟೇ ಅಲ್ಲ, ಹಾಲು, ಮೊಸರು, ತುಪ್ಪ ಈ ಎಲ್ಲ ಆಹಾರದಿಂದ ತೃಪ್ತಿ ಜಾಸ್ತಿ ಪಡಿಸ್ಬೇಕಂತೆ. ಚಿಕ್ಕ ಮಕ್ಕಳನ್ನು ಕರೆದು ಅವ್ರಿಗೇನಾದ್ರು ಕೊಡೋದು, ಈ ತೃಪ್ತಿ ಪಡಿಸಿದಾಗಲೂ ಕೂಡ ಈ ರೀತಿಯಲ್ಲಿ ಲಕ್ಷ್ಮಿಯ ಅನುಗ್ರಹ ಇನ್ನೂ ಜಾಸ್ತಿ ಆಗುತ್ತೆ. ಇನ್ನು ಶಕ್ತಿ ಇದ್ದರೆ ಅವತ್ತಿನ ದಿವಸ ಸ್ವಲ್ಪ ತಿಂಡಿಯನ್ನು ತಿಂದುಕೊಂಡೇ ಇರಬೇಕಂತೆ, ಅಂದರೆ ಊಟ ಮಾಡಬಾರ್ದು ಅಂತ ಇದನ್ನು ಹೇಳ್ತಾರೆ. ಅಂತೂ ಎಷ್ಟು ಕಡಿಮೆ ಆಹಾರ ತಗೊಂಡು ಅವತ್ತಿನ ದಿವಸ ಇರ್ತಾರೋ ಅಷ್ಟು ಫಲ. ನೀವೇನಾದರೂ ಈ ಸರಿಯಾಗಿ ಅವತ್ತಿನ ದಿವಸ ಪಿತೃಗಳಿಗೆ ಸಂತೋಷ ಆಗೋ ಥರ ಮಾಡಿದರೆ ವರ್ಷವಿಡೀ ಅವರು ಸಂತುಷ್ಟರಾಗಿ ನಿಮ್ಮ ಮೇಲೆ ಪೂರ್ಣ ಅನುಗ್ರಹ ಮಾಡ್ತಾರೆ. ಪಿತೃಪಕ್ಷದಲ್ಲಿ ವಿಶೇಷವಾಗಿ ಪಿತೃಗಳಿಗೆ ಮಾಡಿರ್ತಾರೆ, ಆದರೆ ಅಲ್ಲೇನೋ ಸ್ವಲ್ಪ ಲೋಪದೋಷಗಳಾಗ್ಬಿಟ್ಟಿರುತ್ತೆ. ಆ ಲೋಪದೋಷ ಹೋಗಬೇಕು ಅಂದರೆ ಈ ದಿವಸ ಅಮಾವಾಸ್ಯೆ ದಿವಸ ವಿಶೇಷವಾಗಿ ಪೂಜೆಯನ್ನು ಮಾಡಿದರೆ ಆ ಪಿತೃಗಳ ಅಂಗವಾಗಿ ಆಗ ತೃಪ್ತಿ ಆಗುತ್ತೆ. ಈ ರೀತಿಯಲ್ಲಿ ಬರೀ ಅಮಾವಾಸ್ಯೆ ಬಗ್ಗೆ ಮಾತ್ರ ಕಟಾಕ್ಷ ಹರಿಸಬೇಡಿ, ಆ ಲಕ್ಷ್ಮೀ ಪೂರ್ಣ ಅನುಗ್ರಹ ಆಗಲ್ಲ. ನೀವು Deepavali Habba ಅಂದರೆ ನಾಲ್ಕು ದಿವಸ ಪೂರ್ಣ ಬರೀ ಪಟಾಕಿ ಹಚ್ಚೋದೇ Deepavali Habba ಅಲ್ಲ, ದೀಪಗಳನ್ನು ಹಚ್ಚೋದು Deepavali Habba ಅಂತ ಬಹಳ ಪ್ರಸಿದ್ಧ. ದೀಪಾಲಿಕಾ ಅಂತ ದೀಪಾವಳಿಗೆ ಹೆಸರು. ಇದು ಶುರುವಾಗೋದಿಲ್ಲಿ ನೀರು ತುಂಬೋ ಹಬ್ಬದಿಂದ ಶುರು. ನೀರು ತುಂಬಿಸ್ತೀರಿ, ಗಂಗಾ ಪೂಜೆ ಮಾಡ್ತೀರಿ, ವರುಣ ಪೂಜೆ, ಮತ್ಸ್ಯ ಪೂಜೆ, ಅರ್ಪಣೆ. ಮಾರನೇ ದಿವಸ ಬೇಗ Naraka Chaturdashi ದಿವಸ ತೈಲಾಭ್ಯಂಜನ ಮಾಡ್ತೀರಿ. ಇದರ ಮುಂಚೆ ಅಲ್ಲೇ ತ್ರಯೋದಶಿ ದಿವಸನೇ ಯಮದೀಪ ಆದ್ಮೇಲೆ ನೀವು ಕೊಟ್ಟು ಇಲ್ಲಿ ಗಂಗಾ ಪೂಜೆಯನ್ನು ಮಾಡೋದು. ತೈಲಾಭ್ಯಂಜನ ಆಯಿತು, ಆಮೇಲೆ ಆರತಿ ಪ್ರಕ್ರಿಯೆ, ಮತ್ತೆ ಸಂಜೆ ಹೊತ್ತು ಎಲ್ಲ ಕಡೆ ದೀಪವನ್ನು ಹಚ್ಚಬೇಕು. ಅಷ್ಟೇ ಅಲ್ಲ, ನರಕಾಸುರನಿಗೆ ಒಂದು ದೀಪ ಹಚ್ಚೋದು, ದೀಪ ಕೊಡೋದು ಅಂತ ಇದೆ, ಅದನ್ನು ಮಾಡೋದು. ಇನ್ನು ಅಮಾವಾಸ್ಯೆ ದಿವಸ ವಿಶೇಷವಾಗಿ ಧನಲಕ್ಷ್ಮಿ ಪೂಜೆ, ಹಾಗೆ ಬಲಿಪಾಡ್ಯಮಿ ಬಂದಾಗ ಮರೆಯದೆ ಅಭ್ಯಂಜನ ಸ್ನಾನವನ್ನ ಪುನಃ ಮಾಡೋದು. ಅಷ್ಟೇ ಅಲ್ಲ, ಅಲ್ಲಿ ವಾಮನನ ಕಥೆಯನ್ನ ಕೇಳೋದು, ಮತ್ತೆ ಗೋಪೂಜೆ, ಗೋವರ್ಧನನ ಪೂಜೆ, ಬಲಿ ಚಕ್ರವರ್ತಿಯ ಪೂಜೆ, ಇವುಗಳನ್ನೆಲ್ಲ ಮಾಡಿದ್ರೆ ಆಗ ಪೂರ್ಣ ಆ ದೀಪಾವಳಿಯ ಹಬ್ಬದ ಆಚರಣೆ ಆಗಿ ಸಂಪೂರ್ಣ ದೇವರ ಅನುಗ್ರಹ ಆಗುತ್ತೆ, ಲಕ್ಷ್ಮಿಯ ಅನುಗ್ರಹ. ಮನೆಗಳಲ್ಲಿ ಇನ್ನು ಒಂದು ವರ್ಷದ ತನಕ ಪೂರ್ತಿ ಲಕ್ಷ್ಮಿಯ ಕಟಾಕ್ಷ ಹಾಗೆ ದೇವರ ಕಟಾಕ್ಷ ಎರಡೂ ಕೂಡ ದೊರಕತ್ತೆ ಅಂತ ತಿಳಿಸ್ತಾ, ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಎಲ್ಲ ಸಂಚಿಕೆಗಳನ್ನು ಗಮನಿಸಿ ಆ ಭಗವಂತನ ಪೂರ್ಣ ಅನುಗ್ರಹಕ್ಕೆ, ಲಕ್ಷ್ಮಿಯ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಆ ಧನಲಕ್ಷ್ಮಿಯ ಪೂರ್ಣ ಅನುಗ್ರಹ ಆಗಿ ಮನೆಗಳಲ್ಲಿ ಧನ ಸಮೃದ್ಧಿಯಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.